ಕೆ.ಆರ್.ಪೇಟೆ ಪಟ್ಟಣದಲ್ಲಿ ಪುರಸಭೆ ಆಡಳಿತಾಧಿಕಾರಿ ಹಾಗೂ ಪಾಂಡವಪುರ ಉಪವಿಭಾಗಾಧಿಕಾರಿಗಳಾದ ಕೆಆರ್ ಶ್ರೀನಿವಾಸ್ ಮಿಂಚಿನ ಸಂಚಾರ. ಅವ್ಯವಸ್ಥೆಗಳ ಅವಲೋಕನ ನಡೆಸಿದ ಆಡಳಿತಾಧಿಕಾರಿ ಶ್ರೀನಿವಾಸ್ ಪಟ್ಟಣದ ರಸ್ತೆಗಳಲ್ಲಿ ಹಾಗೂ ಎಲ್ಲೆಂದರಲ್ಲಿ ತಳ್ಳುವ ಗಾಡಿಗಳು ಹಾಗೂ ಗೂಡಂಗಡಿಗಳನ್ನು ಇಟ್ಟುಕೊಂಡು ವಾಹನಗಳು ಮತ್ತು ಸಾರ್ವಜನಿಕರ ಓಡಾಟಕ್ಕೆ ತೊಂದರೆ ನೀಡುತ್ತಿದ್ದ ವ್ಯಕ್ತಿಗಳ ವಿರುದ್ಧ ನಿರ್ದಾಕ್ಷಿಣ್ಯ ಕ್ರಮ ಕೈಗೊಂಡು ತಳ್ಳುವ ಗಾಡಿಗಳನ್ನು ತೆರವುಗೊಳಿಸುವಂತೆ ಖಡಕ್ ಸೂಚನೆ ನೀಡಿದ ಶ್ರೀನಿವಾಸ್. ಕೆ.ಆರ್.ಪೇಟೆ ಪಟ್ಟಣದ ಡಿಸಿಸಿ ಬ್ಯಾಂಕ್ ಪಕ್ಕದಲ್ಲಿರುವ ಇಂದಿರಾ ಕ್ಯಾಂಟೀನ್ಗೆ ಭೇಟಿ ನೀಡಿ ಆಹಾರ ಪದಾರ್ಥಗಳಲ್ಲಿ ಗುಣಮಟ್ಟ ಕಾಪಾಡಿಕೊಳ್ಳಬೇಕು, ಶುಚಿ ರುಚಿಯಾದ ಆಹಾರ ಪದಾರ್ಥಗಳನ್ನು ನಿಗದಿತ ದರದಲ್ಲಿ ವಿತರಿಸಲು ಮುಂದಾಗಬೇಕು ಎಂದು ಸೂಚನೆ ನೀಡಿದ ಆಡಳಿತಾಧಿಕಾರಿ ಶ್ರೀನಿವಾಸ್ ಉಪಹಾರ ಸೇವಿಸುತ್ತಿದ್ದ ಸಾರ್ವಜನಿಕರು ಹಾಗೂ ವಿದ್ಯಾರ್ಥಿಗಳೊಂದಿಗೆ ಚರ್ಚೆ ನಡೆಸಿ ಆಹಾರದ ತಯಾರಿಕೆಯಲ್ಲಿ ಗುಣಮಟ್ಟ ಕಾಪಾಡಿಕೊಳ್ಳದಿದ್ದರೆ ಟೆಂಡರ್ ರದ್ದು ಮಾಡುವುದಾಗಿ ಎಚ್ಚರಿಕೆ ನೀಡಿದ ಅಧಿಕಾರಿ. ಕೆ.ಆರ್.ಪೇಟೆ ಪಟ್ಟಣದ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದ ಪಕ್ಕದಲ್ಲಿ ಕಳೆದ ಎರಡು ವರ್ಷಗಳಿಂದ ಬಾಗಿಲು ಮುಚ್ಚಲಾಗಿದ್ದ ಸಾರ್ವಜನಿಕ ಶೌಚಾಲಯದ ಬಾಗಿಲು ತೆಗೆಸಿ ಶ್ರೀ ಸಾಮಾನ್ಯರಿಗೆ ಉಚಿತವಾಗಿ ನೀಡಲು ಕ್ರಮ ಕೈಗೊಳ್ಳುವಂತೆ ಹಿರಿಯ ಆರೋಗ್ಯ ಪರಿವೀಕ್ಷಕ ಅಶೋಕ್ ಅವರಿಗೆ ಸೂಚನೆ ನೀಡಿದರು. ಕೆ.ಆರ್.ಪೇಟೆ ಪಟ್ಟಣದ ವಿವಿಧ ವಾರ್ಡ್ಗಳು ಹಾಗೂ ಮುಖ್ಯ ರಸ್ತೆಯಲ್ಲಿ ಸಂಚಾರ ನಡೆಸಿ ಪಟ್ಟಣದ ಸ್ವಚ್ಛತೆಗೆ ಕ್ರಮ ಕೈಗೊಳ್ಳಬೇಕು. ಕೆ.ಆರ್.ಪೇಟೆ ಪಟ್ಟಣವನ್ನು ಹಸಿರುಮಯವನ್ನಾಗಿಸಿ ಸುಂದರವಾದ ಪಟ್ಟಣವನ್ನಾಗಿಸಿ ರೂಪಿಸಲು ಎಲ್ಲಾ ರೀತಿಯ ಕ್ರಮಗಳನ್ನು ಕೈಗೊಳ್ಳಬೇಕು ಎಂದು ಶ್ರೀನಿವಾಸ್ ಸ್ಪಷ್ಟ ಸಂದೇಶ ನೀಡಿದರು. ವರದಿ ಡಾಕ್ಟರ್ ಕೆಆರ್ ನೀಲಕಂಠ, ಕೃಷ್ಣರಾಜಪೇಟೆ, ಮಂಡ್ಯ.
ಸ್ವಲ್ಪ ಅದೇ ಇನ್ನೊಂದು ಸ್ವಲ್ಪ ನೀಟಾಗಿರ್ಬೇಕು. ತಿನ್ಬೇಕು, ನನಗಂತೂ ತಿನ್ಬೇಕು ಅನ್ನಿಸ್ತಿಲ್ಲ ರೀ ನಿಜವಾಗ್ಲೂ.
ಚಿತ್ರಾನ್ನ ಒಂದೇ ಸರ್, ಸ್ವಲ್ಪ ಚಿತ್ರಾನ್ನ.
ಸರಿ, ನಮ್ಮ ಇವರು ಹೆಲ್ತ್ ಇನ್ಸ್ಪೆಕ್ಟರ್ ತಿಂದ್ರಲ್ಲ, ನಿಮ್ಗೆ ಗೊತ್ತಾಗಿಲ್ಲ ಅಂದ್ರೆ ಇವ್ರು ಹೆಣ್ಮಕ್ಳ ಕೈಲೇ ಮಾಡಿಸಿ ಇನ್ನೊಂಚೂರು ಎಣ್ಣೆ ಒಂದು ಈರುಳ್ಳಿ ಎಷ್ಟು ಖರ್ಚಾಯ್ತದೆ, ಸಾವಿರಾರು ರೂಪಾಯಿ ಆಯ್ತು, ಐವತ್ತು ರೂಪಾಯಿ ಹೆಚ್ಚಿಗೆ ಐಟಮ್ ಹಾಕಿದ್ರೆ ಆಯ್ತು ಅದಕ್ಕೆ, ಹೌದಲ್ವಾ? ಹಾಂ, ಸಾಂಬಾರು ಒಂಥರ ಬಗ್ಬರ್ದು ಥರ ಎಲ್ಲ ಕಾಣಿಸುತ್ತೆ ಕೆಲವರು ಗಟ್ಟಿ ಗಟ್ಟಿಗೆ, ಅದೇ ಹಳೆ ಸಾರು ಬೆಂದು ಬೆಂದು ಆಗಿರ್ತದಲ್ಲ ಹಂಗಾಗಿದೆ. ಮಾಡಿಸಿ ಇವೆಲ್ಲ ಸರಿಯಾಗಿ ಇವರೇ ನೀಟಾಗಿ ಇಂಪ್ರೂವ್ ಆಗ್ಬೇಕಪ್ಪ. ನಾನು ಬಿಲ್ ಮಾಡಿಸಲ್ಲ ಹೇಳಿದ್ದೀನಿ, ನೆಕ್ಸ್ಟ್ ಇವಾಗಿಂದ ನಾನು ಆಡಳಿತಾಧಿಕಾರಿ ಇದ್ದೀನಿ, ಪೈ ಪ್ರತಿ ಬಿಲ್ಲು ನನಗೆ ಬರ್ಬೇಕು ಇವ್ರೆ. ಇನ್ನೊಂದು ಮೂರು ದಿವಸ ಬರ್ತೀನಿ, ನಾನು ಬರಲ್ಲ, ಚೀಫ್ ಆಫೀಸರ್ ಕಳಿಸ್ತೀನಿ. ಇನ್ನು ಮೂರು ದಿವಸ ಕಂಪ್ಲೇಂಟ್ ಬಂದರೆ ಗ್ಯಾರಂಟಿ ನಾನು ಟೆಂಡರ್ ಕ್ಯಾನ್ಸಲ್ ಮಾಡಕ್ಕೆ ಬರ್ತೀನಿ. ಚೆನ್ನಾಗಿ ಮಾಡಿಸಿ, ನಿಮ್ಗೆ ಲಾಸ್ ಆಗುತ್ತೆ ಅಂದ್ರೆ ಅಷ್ಟು ಕಮ್ಮಿ ತೊಗೊಳ್ಳೇಬೇಡಿ ಟೆಂಡರು. ಏನಾದ್ರು ತಗೋ, ನೋಟ್ ಬುಕ್ಸ್ ತಗೋ.
ತಗೋ ತಗೋ, ಈಸ್ಕೋಬೇಕು.
ಎ ಸಿ ನಾನು Pandavapura A C, A C ಅಂದರೆ ಗೊತ್ತಾ? ಆಫೀಸರು ಇಡೀ ತಾಲೂಕಿಗೆ, ಸರಿನಾ? ಹೌದು, ಚೆನ್ನಾಗಿ
ಫುಡ್ ಆಫೀಸರ್ ತಾನೆ?
ಸ್ವಲ್ಪ ಜಾಸ್ತಿ ಕೊಡ್ತೀವಿ, ಐನೂರು ಜನ ಕೊಡ್ತೀವಿ, ಅಷ್ಟು ಜನ ಊಟ ಮಾಡಲ್ಲ, ಹೌದಲ್ವಾ? ಹಾಂ, ಐನೂರು ಜನ ಕೊಡಲ್ಲ, ಎಷ್ಟು ಮಾಡ್ತಾರೆ? ಆಯಿತು, ಐನೂರ ಮೂವತ್ತು, ಮುನ್ನೂರ ನೀಟಾಗಿ ಓದಿ ಬಾಸ್ ನಿಮಗೆಲ್ಲ ಮಾಡ್ತಾರೆ, ಬಂದು ರಿಜೆಕ್ಟ್ ಮಾಡ್ತಾರೆ.
ಬನ್ನಿ, ಹೆಲ್ತ್ ಇನ್ಸ್ಪೆಕ್ಟರ್ ಒಂದು ಬೈಕ್ ತಗೋಬಿಡಿ.
ಹೇಳಿ, ಹೆಂಗಿದೆ ಇಂದಿರಾ ಕ್ಯಾಂಟೀನ್ ವ್ಯವಸ್ಥೆ?
ಈಗ ಇದು ಹಿಂದಿನ ನಮ್ಮ ಪುರಸಭೆ ಆಡಳಿತಾಧಿಕಾರಿಯಾದಂಥ ಎ ಸಿ ಸಾಹೇಬ್ರು ಇವತ್ತು ಸಡನ್ ವಿಸಿಟ್ ಮಾಡಿದರು. ಪುರಸಭೆ ವ್ಯಾಪ್ತಿಯಲ್ಲಿ ನಾನಾ ಕಡೆ ಸ್ವಚ್ಛತೆ ಸಂಬಂಧಪಟ್ಟಂಗೆ ಇರ್ಬೋದು, ಕಸದ ಸಮಸ್ಯೆ ಮತ್ತು ವಾಟರ್ ಸಮಸ್ಯೆ ಇರ್ಬೋದು, ಸಂಬಂಧಪಟ್ಟಂಗೆ ವಿಸಿಟ್ ಮಾಡಿದ್ರು ಅವ್ರ ಜೊತೆಲಿ. ಈಗ ಲಾಸ್ಟ್ ಡೇ ವಿಸಿಟ್ ಮಾಡಬೇಕಾದ್ರೆ ಇಂದಿರಾ ಕ್ಯಾಂಟೀನ್ಗೂ ಕೂಡ ಅವ್ರ ಜೊತೆ ನಮ್ಮ ಜೊತೆ ವಿಸಿಟ್ ಮಾಡಿದ್ರು. ಅಲ್ಲಿ ಮಾರ್ನಿಂಗ್ ಟೈಮ್ ಕೊಡ್ತಾರೆ ಕೊಡ್ತಿರುವಂಥ ಬೆಳಗಿನ ಉಪಹಾರದಲ್ಲಿ ಇನ್ನೂ ಸ್ವಲ್ಪ ಉತ್ಕೃಷ್ಟವಾಗಿ ಕೊಡೋ ರೇಟ್ಗೆ ತಕ್ಕನಾಗಿ ಕೊಡಿ ಅಂದ್ಬಿಟ್ಟು ಒಂದು ನಮಗೆಲ್ಲ ತಿಳುವಳಿಕೆ ಹೇಳ್ಬಿಟ್ಟು ಹೋಗಿದ್ದಾರೆ ಇವತ್ತು.
ಕ್ವಾಲಿಟಿ ಇಂಪ್ರೂವ್ ಮಾಡ್ಕೋತೀರಾ ಹೆಂಗೆ ಅಂತ ಅಂದ್ಬಿಟ್ಟು ಈಗ ಸಾಹೇಬರು ಬಂದು ಹೇಳಿದಾರೆ ನಿಮಗೆ, ಒಂದು ಒಳ್ಳೆ ಗುಣಮಟ್ಟದ ಆಹಾರ ಕೊಡಿ ಅಂತ ಕೇಳ್ತಾ ಇದ್ದಾರೆ ಅಷ್ಟೇ.
ಈಗ ಎ ಸಿ ಸಾಹೇಬರು ಬಂದಿದ್ದರು, ನೋಡಿದ್ರು. ಇನ್ನೂ ಚೆನ್ನಾಗಿ, ಇನ್ನೂ ಉತ್ತಮವಾಗಿ ಆಹಾರವನ್ನು ಕೊಡಿ, ಒಳ್ಳೆ ಕ್ವಾಲಿಟಿ ಕೊಡಿ ನೀವು ಅಂತ ಹೇಳೋರೆ. ಆ ಥರ ಕೊಡ್ತೀವಿ ಇನ್ಮೇಲೆ.
ನಿಮ್ಮ ಹೆಸರೇನಂತ?
ಮಂಜು ಅಂತ.
ನೀಟಾಗಿರುತ್ತೆ. ಇದಾರು ತಕ್ಷಣ ಇರುತ್ತೆ. ಯಾರು ಇವನು ಹಣ್ಣು?
ಎಲ್ಲ ಅಣ್ಣನ
ಸರ್, ನಾವು ಹೇಳಿ ಹೇಳಿ ಸಾಕಾಗ್ಬಿಟ್ರಿ. ನಾವು ಏನ್ ಹೇಳೋದ ಅವ್ರಿಗೆ?
ಯಾವ್ರನ
ಹೇಳಿದ್ರು ಕೇಳಕ್ಕಿಲ್ಲ ಸರ್.
ಇವ್ರೇ
ಯಾವ್ರನ ಫೋನ್ ನಂಬರ್ ಆಯ್ತಾ?
ಅವನ್ಗೆ ಹೇಳಿದ್ರೆ ಕೇಳಿ ಮಾಡ್ತಾನೆ. ನಿಂದು ನಿಂದು ನೊಣ ಮುತ್ಕೊಂಡೆಲ್ಲ ಬರಲ್ವಾ? ಎಲ್ಲ ತೆಗಿಬೇಕು, ಅವನು ತೆಗಿಬೇಕು, ನೀನು ತೆಗಿಬೇಕು.
ಕೊಡಿ ನಂಬರ್ ಇಲ್ಲಿ.
ಹೌದಾ? ಈಗ ತಕ್ಷಣ ಕೇಳಿದೆ ಅಲ್ವಾ?
ಇದು ತೆಗಿ
ಈಗ ತೆಗೀರಿ, ಇಲ್ಲಿದ್ರೆ ಯಾರು ಬರಲ್ಲ, ಶೌಚಾಲಯ ಐತಿಲ್ಲ ಅಂದ್ರಪ್ಪ. ಫಸ್ಟ್ ತೆಗ್ಸು ಇದ್ದ ಬೇರೆ ಕಡೆ ಎಲ್ಲಾರು ಜಾಗ ಹುಡುಕೊಡ್ತಾರೆ, ಎಲ್ಲಿ ನೀನು
ಫಸ್ಟ್ ಇದು ಇದ್ರ ಫಸ್ಟ್ ಅದು ಏಟ್ ನೋಡ್ರಿ
ರೇ ಉಠಾಕ್ ಪಿಕ್ಚರ್ ರೇ
ಚಿಕನ್ ಮಾಡ್ತಾರೆ ಹೇಳೋ ಮಗ.
ಸುಮ್ಮನೆ
ತಗ್ಸಪ್ಪ, ಬೇಡ ಇದೆಲ್ಲ. ಸಾರ್ವಜನಿಕ ಶೌಚಾಲಯನೇ ಬಳಸಲ್ಲ, ಎಲ್ಲೋಗ್ತಾರೆ?
ಕೊಡಿ ನಂಬರ್ ಇಲ್ಲಿ.
ಸರ್, ತಡೀರಿ.
ಇದೆಲ್ಲ ಇವತ್ತೇ ಮಾಡ್ತಾರೆ. ಯಾರು ವ್ಯವಸ್ಥೆ ಮಾಡ್ತಾರೆ? ನೀವೇ ಅಲ್ವಾ? ಯಾರು ವಾಟರ್ ಸೂಪರ್ವೈಸರ್ ಯಾರು ಮಾಡಲಿ ಬಂದು ಆ ವಾಟರ್ ಸೂಪರ್ವೈಸರ್ಗೆ ಹೇಳಿ, ನೀರು ಇಲ್ಲಿ ಬಿಟ್ರೆ ನೀರು ಎಲ್ಲೋಯ್ತದಪ್ಪ? ಹ್ಞೂ ಎಲ್ಲ ಮಾಡ್ತೀವಿ ನೋಡಿ, ಅದೇ ದೊಡ್ಡ ಡ್ರಮ್ ಇದೆ
ನೀಟಾಗಿಲ್ಲ ಸರ್.
ನೋಡಿ, ಇಲ್ಲಿ ನೀರೇ ಇಲ್ಲ. ಟಾಯ್ಲೆಟ್ ನೀರು ಅಂತ ಬಳಸ್ತಾರೆ ಹೇಳಪ್ಪ. ಒಂದು ಒಂದು ಹತ್ತು ರೂಪಾಯಿ ಜಗ್ಗು ಗತಿ ಇಲ್ಲ ನಮಗೆ. ಅಡಿಗೆ ಒಂದು ತೂತ ಮಾಡ್ಬಿಟ್ಟು ಒಳ್ಳೆ ಕಿತ್ಕೊಂಡು ಹೋಯ್ತಾರೆ ಅದು. ನಾವು ನೀವು ವಾಸನೆ ಅನ್ನೋದೇ ಇಲ್ಲ, ಹೌದಲ್ವನಯ್ಯ? ಇಲ್ಲ ಡ್ರಮ್ ಇಟ್ಕೊಬಿಟ್ಟು ತೊಳೆಯಕ್ಕೆ ವಾಸನೆ ಅಂತ ಇಲ್ಲ ಅನ್ಕೊ, ಇಲ್ಲಿಂದ ಹಿಡಿದ್ಬಿಟ್ರೆ ಪ್ರೆಷರ್ಗೆ ಹೊಟ್ಟೋಯ್ತು. ದಿನ ಬೆಳಿಗ್ಗೆ ಹೊತ್ತು ಒಂದೊಂದ್ಸರಿ ಹಿಡಿದ್ಬಿಡ್ಲಿ, ಒಂದೊಂಚೂರು ಬ್ಲೀಚಿಂಗ್ ಪೌಡರ್ ಹಚ್ಬಿಟ್ಟು ಹೊಟ್ಟೋಲಿ ಬೆಳಿಗ್ಗೆ ಸಂಜೆ.
ಸರಿ ಸರ್, ಆಯ್ತು.
ನಮ್ಮವರು ಗೊತ್ತು ಮಾಡ್ಬಿಟ್ಟು ಪೌರ ದುಡ್ಡು ಇಸ್ಕೊಳ್ಳೋದು ಬೇಡ, ಫ್ರೀಯಾಗಿ ಮಾಡ್ಬಿಡಪ್ಪ ಪ್ಲೀಸ್.
ಅಪಾಯಿಂಟ್ ಮಾಡಿ ಅಪಾಯಿಂಟ್ ಮಾಡ್ಬಿಡ್ತೀನಿ. ಆಯ್ತು ಸರ್.
ಹಾಂ, ಅತ್ತಾಗೆಲ್ಲ ಟೆಂಪ್ರರಿ ಆಗಿ ದಿನ ಮಾಡ್ಕೊಳ್ಳಿ, ಆಮೇಲೆ ಏನೋ ಪರ್ಮನೆಂಟ್ ಬೇರೆ ಶಿಫ್ಟ್ ಮಾಡಿಸ್ಕೊಡ್ತೀನಿ ನಾನು. ಇಲ್ಲಿ ಜನ ಬರಲ್ಲ ಕಣಯ್ಯ. ನೋಡಪ್ಪ, ಇದೆಲ್ಲ ಒಂಚೂರು ಮಗ ಒಂದು ದಿವಸ ಕ್ಲೀನ್ ಮಾಡಿಸ್ಬಿಟ್ಟು ಇವೆರಡು ತೆಗಿಸ್ಬಿಟ್ಟು ಅದು ಅದು ತೆಗಿಸ್ಬಿಟ್ಟು ಎಲ್ಲಾರು ಬೇರೆ ಕಡೆ ಕಲ್ಲಂಗಡಿನೂ ಬೇರೆ ಕಡೆ ಹಾಕಿ,
ಅದು ನಂಬರ್ ಕೊಡ ಒಂದ.
ಮಾಡ್ತಾ ಇಲ್ಲ.
ಕಲ್ಲಂಗಡಿನೂ ಬೇರೆ ಕಡೆ ಹಾಕ್ಲಂಗೆ ಹೇಳ್ಬೇಕು. ಎಲ್ಲ ಇಲ್ಲಿ ನೀಟಾಗಿದ್ರೆ ಒಂದು ಟ್ರ್ಯಾಕ್ಟರ್ ಮಣ್ಣೋರ್ಸ್ಬಿಡೋಣ ನಾವೇ.
ಕಲ್ಲಂಗಡಿ ಏನು ಅವಂದೆಯಾ?
ಅವ್ರದೇ ಗುಡಿ ಅಂತ ಫೋನ್ ಪಿಕ್ ಮಾಡ್ತಾ ಇಲ್ಲ ಸರ್.
ಕೊಡು ನಂಬರ್.
ಒಂದು ಟ್ರ್ಯಾಕ್ ಕೊಟ್ಟು ಹೋಗ್ಬಿಟ್ಟು. ಚಿತ್ರಾನ್ನ ಹೆಂಗಿದೆ ನೋಡಿ ಸರ್ ಒಂದ್ಸಲ. ನೀವು ಹೆಂಗಿದೆ ಚಿತ್ರಾನ್ನ? ಹಾಂ, ಮನೇಲಿ ಮಾಡೋ ಥರ ಇಲ್ಲ, ಇಷ್ಟ ಆಗ್ತಿಲ್ವ ತಿನ್ನಕ್ಕೆ? ಹಾಂ, ಇಷ್ಟ ಆಗ್ತಿಲ್ಲ. ಎಣ್ಣೆ ಗಿಣ್ಣೆ ಹಾಕಿದಾರ ಅದಕ್ಕೆ? ಎಣ್ಣೆ ಹಾಕಿಲ್ಲ. ಈರುಳ್ಳಿ ಕಾಣಿಸ್ತಿದ್ಯಾ? ಇಲ್ಲ, ಏನೋ ಬಂದಾನಕ್ಕೆ ತಿನ್ಬೇಕು ಅಂತ ತಿಂತಿದೀಯಾ? ಕರೆಕ್ಟಾಗಿ. ಹಾಂ, ನಾವು ಸರ್ಕಾರದಿಂದ ಮೂವತ್ತೆರಡು ರೂಪಾಯಿ ಕೊಡ್ತೀವಿ ನಿಮಗೆ. ಐದು ಎಷ್ಟು ರೂಪಾಯಿ ಇದು? ಹತ್ತು ರೂಪಾಯಿ ನಿಮಗೆ, ಬಟ್ ನಿಮ್ ಐದು ರೂಪಾಯಿ ಅಷ್ಟೇ ನಿಮಗೆ.
ಐದು ರೂಪಾಯಿ ಸರ್.
ಹತ್ತು ರೂಪಾಯಿ ತಗೊಂಡ್ರಾ?
ಹತ್ತು ರೂಪಾಯಿ, ಹತ್ತು ರೂಪಾಯಿ. ಇಲ್ಲಿ ನಾವು ಪ್ರಶ್ನೆ ಮಾಡಿದ್ರೆ ಹೊಡಿತಾರೆ ಸ್ವಾಮಿ.
ಐದು ರೂಪಾಯಿ ಅಂತ ಬೋರ್ಡು, ಹತ್ತು ರೂಪಾಯಿ ತಗೋತಾರಂದ್ರೆ
ಹತ್ತು ರೂಪಾಯಿ ಇಲ್ಲಿ, ಹತ್ತು ರೂಪಾಯಿ,
ಸರ್, ಡಬಲ್ ಹಾಕ್ಸ್ಕೊತಾರೆ ಮತ್ತೆ.
ಸರ್, ಐದು ರೂಪಾಯಿ ಇಡ್ಲಿ, ಐದು ರೂಪಾಯಿ ಮೂರು ಇಡ್ಲಿ ಹಾಕ್ಸ್ಕೊಂಡು ಹೋಗ್ತಾರೆ.
ಐದು ರೂಪಾಯಿ.
ಐದು ರೂಪಾಯಿ ಇಡ್ಲಿ, ಮೂರು ಇಡ್ಲಿ, ಐದು ರೂಪಾಯಿ ಚಿತ್ರಾನ್ನ.
ಐದು ರೂಪಾಯಿ ಇಡ್ಲಿ, ಐದು ರೂಪಾಯಿ ಇದು, ಹತ್ತು ರೂಪಾಯಿ ಆಯ್ತು ಹೋಗ್ಲಿ. ನಾವು ನಾವು ಒಂದು ಪ್ಲೇಟ್ಗೆ ಐದು ರೂಪಾಯಿ ಇಡ್ಲಿಗೆ ಮೂವತ್ತೆರಡು ರೂಪಾಯಿ ಕೊಡ್ತೀವಿ.
ಅಲ್ಲ, ಐದು ಮೂರು ಇಡ್ಲಿಗೆ ಐದು ರೂಪಾಯಿ.
ಸರ್, ಇಲ್ಲ ಸರ್,
ಅಲ್ಲ, ನಾವು ನಾವು
ಇಲ್ಲ ಇಲ್ಲ ಸರ್, ಇಡ್ಲಿ ಒಂದು ತಿಂಡಿ, ಮಧ್ಯಾಹ್ನ ಊಟ ಮತ್ತು ನೈಟ್ ಊಟ ಸೇರಿಸಿ
ಒಂದು ತಿ ಇಲ್ಲಿ ಕೇಳಿಸ್ಕೊಳಪ್ಪ,
ಒನ್ ಟೈಮ್ಗೆ ಹತ್ತು ರೂಪಾಯಿ.
ಅದಕ್ಕೆ ಒಂದು ಯೂನಿಟ್ ಲೆಕ್ಕ ಮಾಡಿ ಸರ್, ಮೂವತ್ತೈದು ಮೂವತ್ತೈದು.
ಕೇಳಿ. ಒಂದು ಯೂನಿಟ್ ಚಿತ್ರಾನ್ನ ಒಂದು ಯೂನಿಟ್ ಐದು ರೂಪಾಯಿದು, ಹೌದಲ್ವಾ?
ಹೌದು.
ಇಡ್ಲಿ ಒಂದು ಯೂನಿಟ್ ಐದು ರೂಪಾಯಿದು, ಹೌದಲ್ವೇನ್ರಿ?
ಹೌದು ಹೌದು,
ಹೌದು.
ಎರಡು ಯೂನಿಟ್ ತಗೊಂಡಿದ್ದಾನೆ ಇವನು, ಹತ್ತು ರೂಪಾಯಿ ಕೊಟ್ಟಿದ್ದಾನೆ.
ಹತ್ತು ರೂಪಾಯಿ, ಹೌದು.
ಸರ್ಕಾರ ಅರವತ್ನಾಲ್ಕು ರೂಪಾಯಿ ಕೊಡ್ತೀವಿ ಇವ್ರಿಗೆ, ನಿಜ ಅಲ್ವಾ?
ಹಾಂ, ನಾನು ಒಂದ್ಸರಿ ಪ್ರಶ್ನೆ ಮಾಡಿದೆ ಅದನ್ನು.
ಮಧ್ಯಾಹ್ನ ತಿಂಡಿ ಅದಕ್ಕೆ ಮಧ್ಯಾಹ್ನ ಇದಕ್ಕೂ ಸೇರಿಸ್ಕೋಬೇಕಲ್ಲ ಸರ್, ಮಧ್ಯಾಹ್ನ ಊಟ ಸೇರಿಸ್ಬೇಕು, ನೈಟ್ ಊಟ ಸೇರಿಸ್ಬೇಕು.
ಮೂರು ಟೈಮ್ ಸೇರ್ಸೋದು.
ಮಧ್ಯಾಹ್ನ ಒಂದು ಯೂನಿಟ್ ರೀ ಅದು ಆಯ್ತು, ಅದು ಮೂವತ್ತೆರಡು ರೂಪಾಯಿ ಕೊಡ್ತೀವಲ್ಲ ಯೂನಿಟ್ಗೆ.
ಮೂರು ಟೈಮ್ ಸೇರ್ಸ್ಬೇಕು.
ಇಲ್ಲ ಸರ್, ಎಲ್ಲ ಸೇರಿಸಿ ಒಂದು ಯೂನಿಟು, ಮೂರು ಟೈಮ್ ಸೇರಿಸಿ ಒಂದು ಯೂನಿಟ್ ಸರ್.
ಮೂರು ಟೈಮ್, ಮೂರು ಟೈಮ್ಗೂ ಒಂದು ಯೂನಿಟ್ ಸರ್.
ಮೂರು ಟೈಮ್ ಸೇರಿ ಮೂವತ್ತೆರಡು ರೂಪಾಯಿ ಅಷ್ಟೇ ಕೊಡೋದು ಅವ್ರಿಗೆ.
ಹಾಂ.
ಇಲ್ಲ, ಅರವತ್ನಾಲ್ಕು ರೂಪಾಯಿ
ಹೌದು ಸರ್. ಇಲ್ಲ ಸರ್.
ಬನ್ರಿ ಇಲ್ಲಿ ಇವರೇ.
ತ್ರೀ ಟೈಮ್ಸ್ ಸರಿ.
ಸರ್, ಕೊಡ್ತೀನಿ ಸರ್. ಅಲ್ಲಿರುವ ಇಂದಿರಾ ಕ್ಯಾಂಟೀನ್ ಪಕ್ಕದಲ್ಲಿರುವ ಪುರಸಭಾ ಒಡೆತನದ ಸಾರ್ವಜನಿಕ ಶೌಚಾಲಯವನ್ನು ಏನು ಐದು ರೂಪಾಯಿಗಳನ್ನು ಫಿಕ್ಸ್ ಮಾಡಿದೋ ಅದನ್ನು ಹಿಂಪಡೆದು ಮಾನ್ಯ ತಹಸೀಲ್ ಇವರು ಎ ಸಿ ಸಾಹೇಬ್ರ ಆದೇಶದಂತೆ ಇಂದಿನಿಂದ ಸಾರ್ವಜನಿಕರಿಗೆ ಉಚಿತವಾಗಿ ನೀಡಬೇಕಂತ ಸೂಚನೆಯನ್ನು ಕೊಟ್ಟಿರೋದ್ರಿಂದ ಇಂದಿನಿಂದ ಉಚಿತವಾಗಿ ಸೂಚನೆ ಉಚಿತವಾಗಿ ನೀಡ್ತಾ ಇದ್ದೀವಿ. ಸಾರ್ವಜನಿಕರು ಮುಕ್ತವಾಗಿ ಯೂಸ್ ಮಾಡ್ಕೊಳ್ಳೋಕ್ಕೆ ವಿನಿಯೋಗ ಮಾಡ್ತೀವಿ.
ದೊಡ್ಡ ಏ ಎಲ್ಲಿಗೆ ಬರ್ತೀಯ ಸ್ಕೂಲ್ಗೆ? ಯಾಕೆ ಅಲ್ಲೇ ಸ್ಕೂಲ್ ಇರ್ತದಲ್ಲ ನಿಮ್ಮೂರಲ್ಲಿ? ಎಷ್ಟು ಎಷ್ಟು ದೂರ ಇಲ್ಲಿಂದ ಅದು? ಹಾಂ, ಒಳ್ಳೆ ಒಳ್ಳೆ ಸ್ಕೂಲ್ ಇಲ್ವಾ? ಹೌದು, ಚೆನ್ನಾಗಿ. ಹಾಸ್ಟ್ಲಿಗೆ ಸೇರ್ಕೊಂಡಿಲ್ವಾ? ಹಾಸ್ಟ್ಲ್ ಇರುತ್ತಲ್ಲ ಇಲ್ಲೇನೆ. ಯಾಕೆ ಮನೇಲಿ ತಿಂಡಿ ಮಾಡಲ್ವಾ? ಡೈಲಿ ತಿಂಡಿ ಮಾಡ್ತೀವಿ ಹೊರಗಡೆನೆ. ಅಲ್ಲ, ಅದೊಂಚೂರು ಅದನ್ನ ಕ್ಲೀನ್ ಮಾಡ್ತೀವಿ, ಪಕ್ಕ ಕ್ಲೀನ್ ಮಾಡ್ತಿದ್ದಾರೆ. ಅರ್ಬನ್ ಬರ್ತಾರೆ ಬರ್ತಾರೆ ಬರ್ತಾರೆ. ಕೊಡ್ತೀವಿ ಊಟಕ್ಕೆ ಮೂವತ್ತೆರಡು.
ಇಲ್ಲ ಸರ್, ಮೂರು ಟೈಮ್ ಸೇರಿಸಿ ಒಂದು ಯೂನಿಟ್ ಸರ್.
ಒಟ್ಟು ಟೋಟಲ್ ಇತ್ತಲ್ಲ ಮೂವತ್ತೆರಡು ರೂಪಾಯಿನ ಮೂವತ್ತೆರಡು ರೂಪಾಯಿನ ಸರ್.
ಅಷ್ಟಕ್ಕೆ ಹೆಂಗಪ್ಪ ಕೊಡೋಕ್ಕಾಗ್ತದೆ ನೀವು?
ಎಂಟರ್ ಆಗಿರೋದು ಸರ್. ಈಗ ನಿಭಾಯಿಸಿ
ಅಷ್ಟು ಕಮ್ಮಿಗೆ ಯಾಕೆ ಟೆಂಡರ್ ಮಾಡಿದ್ರಿ ಮತ್ತೆ ನೀವು?
ಹಿಂದೆ ಸರ್ ಇದು.
ಹಾಂ, ನೋಡಿ ಕ್ವಾಲಿಟಿ ಇಲ್ಲ ಪಾಪ, ಬೇಜಾರು ಮಾಡ್ಕೊತಾರೆ ಇವರೆಲ್ಲ. ಹೇಳಿ ಯಜಮಾನ್ರೆ, ನಿಮ್ಗೆ ಹೆಂಗೆ ಅನ್ಸುತ್ತೆ ಕೇಳಿ ಸರ್ ಅವ್ರನ್ನ.
ಡೆಫಿನೆಟ್ಲಿ ಅವ್ರನ್ನೇ ಕೇಳಿ. ರೆಗ್ಯುಲರಾಗಿ ಮೂರು ವರ್ಷದಿಂದ ಬರ್ತಾ ಇದ್ದೀನಿ ಸರ್ ನಾನು.
ಹೇಗಿದೆ, ಏನು ಅನ್ಸುತ್ತೆ ತಿಂಡಿ?
ನನಗೆ ಆ್ಯಕ್ಚುಲಿ ಅಂತ ದುಡ್ಡಿಲ್ಲ.
ಹಾಂ,
ನಾನು ರೆಗ್ಯುಲರಾಗಿ ನಾನು ಹೊರಗಡೆ ನನ್ನ ಹೆಂಡತಿ ನನ್ನ ಮಕ್ಕಳು ಇಬ್ಬರು ಸಾಫ್ಟ್ವೇರ್ ಇಂಜಿನಿಯರು, ಬೆಂಗಳೂರಲ್ಲಿ ಇರೋದು. ನನ್ನ ಹೆಂಡತಿ ಮಕ್ಕಳು ಮೂವತ್ತು ವರ್ಷದಿಂದ. ನಮ್ಮ ತಾಯಿ ಹೊಡೆದೋಡ್ಸ್ಬಿಡ್ತಾರೆ ನನ್ನ. ನಾನು ಇಲ್ಲೇ ಬರಬೇಕು, ಗತಿ ಇಲ್ಲ, ಬೇರೆ ಕಡೆ ತಿನ್ನೋಕ್ಕಾಗಲ್ಲ. ಹದಿನಾಲ್ಕು ಕೇಸ್ ಇದಾವೆ ನಾನು ಟೋಟಲು. ನಿಮ್ಮ ಹತ್ರ ತಿಂಡಿ ಅಂತೂ ರೆಗ್ಯುಲರ್ ಮೂವತ್ತು ಪರ್ಸೆಂಟ್ ಅಷ್ಟೇ ಕರೆಕ್ಟಾಗಿರೋದು ಇಲ್ಲಿ.
ಅಲ್ಲ ತಿಂಡಿ ಹೇಗಿರುತ್ತೆ ಈಗ?
ನೈಂಟಿ ಪರ್ಸೆಂಟ್ ನೀವು ಹೇಳೋಂಗೆ ಎಣ್ಣೆ ಇಲ್ಲ, ಯಾವುದೂ ಇಲ್ಲ, ಎವರಿಥಿಂಗ್ ಅಲ್ಲಿಟ್ಟು ಅರಿಶಿನ ಹಾಕಿ ಕೊಡ್ತಾರೆ ಅಷ್ಟೇ. ಇಡ್ಲಿಗೆ ಆ್ಯಕ್ಚುಲಿ ಯಾವುದೇ ಒಂದು ಮೆಟೀರಿಯಲ್ಸ್ ಉದ್ದಿನ ಬೇಳೆ ಇನ್ನೊಂದು ಇನ್ನೊಂದು ಹಾಕಲ್ಲ. ಚಟ್ನಿ ತಿಂದು ನೋಡಿ ಸ್ವಾಮಿ, ಎಷ್ಟು ಇದು ರಾತ್ರಿ ಸಾಂಬಾರು, ಇದು ರೆಗ್ಯುಲರ್ ಕೂಡ ರಾತ್ರಿ ಸಾಂಬಾರು.
ಇಡ್ಲಿ ಚೆನ್ನಾಗಿ ಮಾಡ್ತದೆ, ಇಡ್ಲಿ ಚೆನ್ನಾಗಿರ್ತದೆ
ನಾವು ಪ್ರಶ್ನೆ ಮಾಡೋಕ್ಕಾಗಲ್ಲ, ಪ್ರಶ್ನೆ ಮಾಡಿದ್ರೆ ನಮ್ಗೆ ಏಟ್ ಬೀಳ್ತಾವೆ ಇಲ್ಲಿ.
ಸರ್. ಇಡ್ಲಿ ಚೆನ್ನಾಗಿರ್ತದೆ, ಇದು ಪೊಂಗಲ್ ಚೆನ್ನಾಗಿರ್ತದೆ, ಉಪ್ಪಿಟ್ಟು ಚೆನ್ನಾಗಿರ್ತದೆ.
ಹೊಡ್ತ.
ಇಡ್ಲಿ ಗಟ್ಟಿ ಸರ್, ಇಡ್ಲಿ
ಒಂದ್ಸಲ
ಇಡ್ಲಿ ಚೆನ್ನಾಗಿರ್ತದೆ ಸರ್.
ಗಟ್ಟಿ. ಇಡ್ಲಿ ಏನು ಮಾತಾಡಂಗಿಲ್ಲ.
ಇಡ್ಲಿ ಅಂತೂ ಫೈನ್ ಆಗಿರ್ತದೆ ಸರ್. ಇಡ್ಲಿ ಅಂತೂ ಸಾಂಬಾರು ಒಂಚೂರು ಇಂಪ್ರೂವ್ ಮಾಡ್ಕೊಳಪ್ಪ ಇವರೇ, ಒಂಚೂರು ಸಾಂಬಾರು ಇಂಪ್ರೂವ್ ಮಾಡ್ಕೊಳ್ಳಿ.
ಸರ್ ಇಡ್ಲಿ ಸರ್ ಇಡ್ಲಿ ಸರ್ ರಾಮದಾಸ್ ನಾನು ತಿಂದಿದ್ದೀನಿ ಸರ್. ಇಡ್ಲಿ ರಾಮದಾಸ್ ಹೋಟೆಲು ಚೆನ್ನಾಗಿದೆ, ಚೆನ್ನಾಗಿ ಕೊಡ್ತಾರೆ ಇಡ್ಲಿ.
ಇಡ್ಲಿ ಓಕೆ, ಅಕ್ಕಿ ನುಚ್ಚಾಕಿದ್ರೆ ಹೆಂಗಿದ್ರು ಆಡ್ಸೋದು ಚೆನ್ನಾಗಿ ಬರ್ತದೆ ಅವರು.
ಚೆನ್ನಾಗಿರ್ತದೆ.
ಇವ್ರು ಸಾಂಬಾರು ನೋಡಿ, ತಂಗ್ಳು ಸಾಂಬಾರು ಅಂತಿದ್ದಾರೆ.
ಇಡ್ಲಿ ಸರ್, ಬಾತು ಸರ್, ಇಡ್ಲಿ ಬಾತು ಮತ್ತು ಅವ್ರು ಹೇಳ್ದಂಗೆ ಉಪ್ಪಿಟ್ಟು ಎಲ್ಲ ಚೆನ್ನಾಗಿ ಕೊಡ್ತಾರೆ.
ಚೆನ್ನಾಗಿ ಮಾಡ್ಸಿ ಒಂದು ಒಳ್ಳೆ ಹೆಸರು ಬರುತ್ತೆ. ಎಷ್ಟು ಜನಕ್ಕೆ ಪುಣ್ಯ ಸಿಗುತ್ತಲ್ವಾ?
ಪೊಂಗಲ್ ಪೊಂಗಲ್ ಚೆನ್ನಾಗಿರ್ತದೆ,
ಪೊಂಗಲ್ ಚೆನ್ನಾಗಿರ್ತದೆ,
ನೀನು ತಿಂಡಿ ಮಾಡಕ್ಕೆ
ಬಾತ್ ಚೆನ್ನಾಗಿ, ಇದು ಉಪ್ಪಿಟ್ಟು
ಚಿತ್ರಾನ್ನ ಸ್ವಲ್ಪ ಮಾತ್ರ.
ಬಂದಿದ್ಯೇನೋ, ಬಾಯ್ಲಿ.
ಚೆನ್ನಾಗಿರ್ತದೆ.
ಸ್ಕೂಲ್ ಮಕ್ಕಳೆಲ್ಲ ಬರ್ತವೆ ಪಾಪ.
ಸರ್, ನೀಟಾಗಿ.